ಈ ದಿನದ ರೆಸಿಪಿ ಬಂದು ಡ್ರೈ ಗೋಬಿ. ಅದಕ್ಕೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳು ಅದೇನೇನು ಬೇಕು ಅಂತ ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಕೋಸು ಹಾಗೂ ತುರಿದಿಟ್ಟಿರ್ತಕ್ಕಂಥ ಕ್ಯಾರೆಟ್, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಕಾರ್ನ್ಫ್ಲೋರ್ 1/4 kgಯಷ್ಟು, ಚಿಲ್ಲಿ ಪೌಡರ್ 2 ಟೇಬಲ್ ಸ್ಪೂನಷ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ತುರಿದಿಟ್ಟಿರ್ತಕ್ಕಂಥ ಕೋಸಿಗೆ ನಾನು ಕೊತ್ತಂಬರಿ ಸೊಪ್ಪು, ಆಡಿಸಿಟ್ಟಿರ್ತಕ್ಕಂಥ ಮಸಾಲ ಪದಾರ್ಥಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಅಚ್ಚ ಖಾರದ ಪುಡಿ, ಉಪ್ಪು ಇಷ್ಟನ್ನು ಕೂಡ ಹಾಕ್ಕೊಂಡು ನಂತರ ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ವ ಎಷ್ಟು ಬೇಗ ಆಗುತ್ತೆ ಅಂದರೆ, ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಬೇಗನೂ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳಿಗೆ ಒಳ್ಳೆಯದಾಗಿ ಈ ಕ್ಯಾರೆಟು, ಬೀಟ್ರೋಟು ಈ ಥರ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರನೇ ನಾವು ಕ್ಯಾರೆಟಲ್ಲಿ ಟ್ರೈ ಮಾಡೋಣ ಅಂತ ಹೊಸ್ದಾಗಿ ಟ್ರೈ ಮಾಡಿರೋದು. ನೋಡಿ ಒಂದು ಸಲ ಚೆನ್ನಾಗಿ ಬರುತ್ತೆ. ಈಗ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೊತ ಬರಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 1/4 ಗಂಟೆ ಟೈಮ್ ನೆನೆಯಕ್ಕೆ ಬಿಡಬೇಕು. ಈಗ ನೋಡಿ ನೆಂದಿದೆ. ಈ ಕಂಟೆನ್ಸಿಲಿ ಇದ್ದರೆ ಸಾಕು. ನಾವು ಉಂಡೆ ಗಾತ್ರದಲ್ಲಿ ಬಿಡಬೇಕಲ್ವಾ, ಜಾಸ್ತಿ ದಪ್ಪಕ್ಕೂ ಬಿಡಬಾರ್ದು, ಚಿಕ್ಕದಾಗೂ ಬಿಡಬಾರ್ದು ಉಂಡೆನ. ಈಗ ಒಂದು ಬಾಣಲಿಗೆ ನಾನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಕಾದ ನಂತರ ಎಣ್ಣೆ ಬಿಡಬೇಕು. ಈಗ ಎಣ್ಣೆ ಕಾದಿದೆಯಾ ಅಂತ ಒಂದು ಸ್ವಲ್ಪ ನೋಡಿದೆ. ಸೊ ಎಣ್ಣೆ ಕಾದಿದೆ. ಈ ಗಾತ್ರದಲ್ಲಿ ಭಾಳ ಚಿಕ್ಕದಾಗೂ ಹಾಕ್ಕೊಳಕ್ಕೆ ಹೋಗಬೇಡಿ, ಹಾಗೆ ದಪ್ಪದಾಗೂ ಹಾಕ್ಕೊಳಕ್ಕೆ ಹೋಗ್ಬೇಡಿ. ದಪ್ಪದಾಗಿ ಹಾಕ್ಬಿಟ್ರೆ ಬೇಯಲ್ಲ. ಅದಕ್ಕೆ ನಾನು ಗೋಬಿ ನೀವು ನೋಡಿರ್ತೀರ ರೋಡ್ ಸೈಡಲ್ಲಿ ಹೇಗೆ ಸಿಗುತ್ತೆ ಅಂತ, ಆ ರೀತಿಲಿ ಚಿಕ್ಕದಾಗಿ ಹಚ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು. ಈಗ ನಾವೆಲ್ಲ ಚಿಕ್ಕದಾಗಿ ಹಾಕ್ಕೊಂಡು ಒಂದು ಕಡೆ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ನಂತರ ಮತ್ತೆ ಬೇರೆ ಕಡೆಗೆ ರೊಟೇಟ್ ಮಾಡಬೇಕು, ಅಂದರೆ ಮೊಗ್ಚಾಕಬೇಕು.
ಇನ್ನೊಂದು ಕಡೆನೂ ಹಾಗೆ ಬೇಯಿಸಿದ್ರೆ ಗೋಬಿ ರೆಡಿಯಾಗುತ್ತೆ, ಡ್ರೈ ಗೋಬಿ. ಸೊ ಮನೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಭಾಳ ಇಷ್ಟ ಆಗುತ್ತೆ ಹೊರಗಡೆ ತಂದು ಮಾಡೋದ್ಕಿಂತ. ಈಗ ಆಲ್ಮೋಸ್ಟ್ ಮಕ್ಳುಗಳು ಮಸಾಲೆ ಹಾಕಿ ಕೊಡಬಾರ್ದು, ಅದಕ್ಕೋಸ್ಕರ ಈ ರೀತಿ ಕೊಟ್ಟರೆ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹಾಗೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಾಯಿತು ನೀವೂ ಮಾಡಿದ್ದು ಅಂತ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಬಟನನ್ನು ಕ್ಲಿಕ್ ಮಾಡಿ.